ಮತ್ತೆ ಗುರೂಜಿಗೆ ನಾನು ಹೋದ್ ಸರಿ ಹೇಳ್ಬಿಟ್ಟು ಹೋಗಿದ್ದೆ, ನಾನು ಸ್ಪೆಷಲ್ ಕ್ಲಾಸಿಗೆ ಬಂದೇ ಬರ್ತೀನಿ ಅಂತ. ಆದ್ರೆ ಅವಾಗ ನನ್ನ ಹತ್ರ ದುಡ್ಡಿರ್ಲಿಲ್ಲ. ಆದ್ರೂ ನನ್ಗೆ ಬರ್ತೆ, ನಾನು ಬರ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು, ನಾನು ಹೇಳೋಗಿದ್ದೆ. ಮತ್ತೆ ಗುರೂಜಿ ಹಾಗೆ ನಾನು ಬಂದಿದ್ದೀನಿ. ಮತ್ತೆ ಗುರೂಜಿ ಹೇಳಿದ್ರು, ಆ, ನೀವು ಸ್ಪೆಷಲ್ ಕ್ಲಾಸ್ಗೆ ಬಂದಂತೆ ಹೊಸ ಡ್ರೆಸ್ ಹಾಕೊಂಡು ಬಂದಂತೆ ವಿಜುವಲೈಸೇಷನ್ ಮಾಡಿ ಅಂತ ಹೇಳಿದ್ರು. ಹಾಗೆ ನಾನು ಹೊಸ ಡ್ರೆಸ್ ಹಾಕೊಂಡೇ ಬಂದಿದ್ದೀನಿ ಕ್ಲಾಸಿಗೆ. ಇಲ್ಲಿ ಬಂದಾಗ ಲಾಸ್ಟ್ ಟೈಮು ನನಗೆ ತುಂಬ ಚಳಿ ಇತ್ತು. ನಾವು ಒಂದು ಬೇರೆ ಮನೆಗೆ ಹೋಗಿದ್ರಿಂದ ಅಲ್ಲಿ ವೆದರ್ಗೆ ನಂಗೆ ಸೆಟ್ ಆಗದೆ ತುಂಬ ಚಳಿ ಆಗ್ತಾ ಇತ್ತು. ಒಂದು ಏಯ್ಟ್ ಮಂತ್ಸಿಂದ ಕಂಟಿನ್ಯೂಸ್ ಚಳಿಯಲ್ಲಿ ಸಫರ್ ಮಾಡಿದೆ. ನಾನು ಗುರೂಜಿ ಹತ್ರ ಲಾಸ್ಟ್ ಟೈಮ್ ಬಂದಾಗ ಹೇಳ್ದೆ, ಗುರೂಜಿ ಅಂದ್ರು ಈ ಸರಿ ಓಡಿಸ್ಬಿಡ್ತೀನಿ ಅಂತ ಒಂದು ಅಫಿರ್ಮೇಷನ್ನ ಬರ್ಕೊಟ್ರು. ಆ ಅಫಿರ್ಮೇಷನ್ ಹೇಳ್ದಾಗಿಂದ ಆಟೋಮೆಟಿಕ್ ಚಳಿ ಹೊಟ್ಟೋಯ್ತು ನನಗೆ. ಆದ್ರೆ ಇವತ್ತು ಬೆಳಿಗ್ಗೆನೂ ಬಸ್ ಸ್ಟ್ಯಾಂಡಲ್ಲಿ ನಾನು ಕೂತಿರುವಾಗ ನನ್ನ ತಮ್ಮ ಹೇಳ್ತಾ ಇದ್ದ, ಯಾವಾಗ್ಲೂ ಕಾಟನ್ ಹಾಕಿರ್ತಿದ್ದೆಲ್ಲ ಕಿವಿಗೆ, ಏನು ಸ್ವೆಟರ್ ಕಾಟನ್ ಹಾಕೊಂತಿದ್ದವಳು ಇವತ್ತು ಹಾಕಿಲ್ವಲ್ಲ, ಇಷ್ಟು ಚಳಿ ಇದೆ ಅಂತ. ನನಗೆ ಆಶ್ಚರ್ಯ ಆಯ್ತು. ನಾನು ಹೇಳ್ದೆ, ಎಲ್ಲ ನಮ್ ಗುರೂಜಿ ಪವಾಡ ಅಂತ. ನಮ್ ಗುರೂಜಿ ಮಾಡಿರೋ ಒಂದು ಅಫಿರ್ಮೇಷನ್ ಕೊಟ್ಟಿದ್ದು ಅಷ್ಟು ಪವರ್ಫುಲ್ ಆಗಿ ವರ್ಕ್ ಆಯ್ತು. ಏಯ್ಟ್ ಮಂತ್ಸಿಂದ ನಾನು ತುಂಬಾ ಹಾಸ್ಪಿಟಲ್ಗೆ ದುಡ್ಡು ಖರ್ಚು ಮಾಡಿದ್ದೆ. ಇದು ಬರೀ ಮನಿ ಮಂತ್ರ ಅಂತಾನೆ ಅಲ್ಲ, ಇಲ್ಲಿ ಎಲ್ಲ ವಿಷಯನೂ ಸೇರ್ಕೊಂಡಿದೆ. ಪ್ರತಿಯೊಬ್ರು ಬಂದು ಯೂಸ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.